ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆಯಲ್ಲಿ ವಾಕ್ಯವನ್ನ ವೀಕ್ಷಿಸುವ ಎಲ್ಲ ನನ್ನ ಪ್ರಿಯ ಆತ್ಮಿಕ ದೇವರ ಮಕ್ಕಳಿಗೆ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ವಂದನೆಗಳನ್ನ ಸಲ್ಲಿಸ್ತೇನೆ. ಪ್ರಿಯ ದೇವಜನರೇ, ಈ ವಾಕ್ಯವನ್ನ ಆಲಿಸುವ ಪ್ರತಿಯೊಬ್ಬರಲ್ಲಿಯೂ ಸಹ ದೇವರ ಆತ್ಮನ ವರಗಳು ಉಂಟು, ತಾಲಂತುಗಳುಂಟು. ಅವು ನಿಮಗೆ ಪವಿತ್ರಾತ್ಮನಿಂದ ಅವು ದೊರಕಲ್ಪಟ್ಟಿರ್ತವೆ. ಆದುದರಿಂದ ಅವುಗಳನ್ನು ನಾವು ಮುಚ್ಚಿಡದೆ ಆ ತಾಲಂತುಗಳನ್ನ ನಾವು ಏನ್ ಮಾಡ್ಬೇಕಂದ್ರೆ ಉಪಯೋಗಿಸಿಕೊಳ್ಳಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆದುದರಿಂದ ನಾವು ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ತಿಮೋತಿ 4ನೇ ಅಧ್ಯಾಯ 14ನೇ ವಚನವನ್ನ ನಾವು ಈ ಸಮಯದಲ್ಲಿ ಓದಿಕೊಳ್ಳೋಣ.
ನಿನ್ನಲ್ಲಿರುವ ವರವನ್ನು ಅಲಕ್ಷ್ಯ ಮಾಡಬೇಡ. ಸಭೆಯ ಹಿರಿಯರು ಪ್ರವಾದನೆ ಸಹಿತವಾಗಿ ನಿನ್ನ ಮೇಲೆ ಹಸ್ತಗಳನ್ನಿಟ್ಟಾಗ ಅದು ನಿನಗೆ ಕೊಡಲ್ಪಟ್ಟಿತಲ್ಲ.
ಆಮೇನ್. ಇಲ್ಲಿ ಪೌಲನು ತಿಮೋತಿಗೆ ಹೇಳುವಂತ ಒಂದು ವಿಷಯವನ್ನ ನಾವು ಗಮನಿಸಿಕೊಳ್ಳಬೇಕು. ತಿಮೋತಿಗೆ ಪೌಲನು ಹೇಳ್ತಾನೆ, ನಿನ್ನಲ್ಲಿರುವಂತ ವರವನ್ನ ಅಲಕ್ಷ್ಯ ಮಾಡಬೇಡ ಎಂಬುದಾಗಿ. ಇವತ್ತೆಷ್ಟೋ ದೇವರ ಮಕ್ಕಳು, ದೇವರ ಸೇವಕರು, ವಿಶ್ವಾಸಿಗಳು, ಅವರಲ್ಲಿ ಅನೇಕ ತಾಲಂತುಗಳಿರುತ್ತೆ. ಆದ್ರೆ ಆ ತಾಲಂತುಗಳನ್ನ ಅನೇಕರು ಅಲಸ್ಯ ಮಾಡ್ತಾರೆ, ಉದಾಸೀನ ಮಾಡ್ತಾರೆ. ಅದ್ರ ಬಗ್ಗೆ ಅವರು ಪ್ರಾಮುಖ್ಯತೆ ಕೊಡಲ್ಲ, ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ಅವ್ರಿಗೆ ಎಚ್ಚರ ಇರೋದಿಲ್ಲ. ದೇವರ ಆತ್ಮನು ಪ್ರತಿಯೊಬ್ಬರಿಗೂ ಸಹ ಆ ತಾಲಂತುಗಳನ್ನ ದೇವರ ಆತ್ಮನು ಕೊಡಲ್ಪಟ್ಟಿರ್ತಾನೆ. ಆದ್ರೆ ಅನೇಕರು ಸಹ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದ್ರಲ್ಲಿ ವಿಫಲರಾಗಿರ್ತಾರೆ, ಅದನ್ನ ಅಲಸ್ಯಗಾರರಾಗಿರ್ತಾರೆ. ಆದ್ರಿಂದನೇ ಪೌಲನು ತಿಮೋತಿಗೆ ಹೇಳ್ತಾನೆ, ನಿನ್ನಲ್ಲಿರಂತ ವರವನ್ನ ಅಲಕ್ಷ್ಯ ಮಾಡಬೇಡ. ಯಾಕಂದ್ರೆ ಸಭೆ ಹಿರಿಯರು ಪ್ರವಾದನ ಸಹಿತವಾಗಿ ನಿನ್ನ ಮೇಲೆ ಹಸ್ತಗಳನ್ನಿಟ್ಟಾಗ ಅದು ನಿನಗೆ ದೊರಕಿತಲ್ಲ. ಖಂಡಿತವಾಗಿ ಉಪವಾಸ ಪ್ರಾರ್ಥನೆ ಮಾಡುವಾಗ್ಯೋ, ಇಲ್ಲ ವೈಯಕ್ತಿಕ ಉಪವಾಸ ಪ್ರಾರ್ಥನೆ ಮಾಡುವಾಗೋ, ಸಭೆಯಲ್ಲಿ ಪ್ರಾರ್ಥನೆ ಮಾಡುವಾಗ್ಯೋ, ಇಲ್ಲ ನೀನು ಬೈಬಲ್ ಓದುವಾಗ್ಯೋ, ಆತ್ಮಿಕವಾಗಿ ಹೆಚ್ಚು ನೀವು ಬೆಳೆಯುವಾಗ್ಯೋ, ದೇವರ ಆತ್ಮನು ನಿಮಗೆ ಆದಂತ ಒಂದು ಕೃಪಾ ವರಗಳನ್ನ ಕೊಟ್ಟಿರ್ತಾನೆ. ಅದನ್ನು ನಾವು ಅಲಸ್ಯ ಮಾಡದೆ ಅದನ್ನು ಉಪಯೋಗಿಸಬೇಕು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ದೇವರ ಮಕ್ಕಳೇ, ನಾವು 1 ಕೊರಿಂಥ 12ನೇ ಅಧ್ಯಾಯ 7ನೇ ವಚನವನ್ನ ನಾವು ಓದಿಕೊಳ್ಳೋಣ.
ಆದರೆ ಪ್ರತಿಯೊಬ್ಬನಲ್ಲಿ ತೋರಿಬರುವ ದೇವರಾತ್ಮನ ವರಗಳು ಸರ್ವರ ಪ್ರಯೋಜನಾರ್ಥಕವಾಗಿ ಕೊಡಲ್ಪಟ್ಟಿವೆ.
ನೋಡಿ, ದೇವರ ವಾಕ್ಯ ಹೇಳ್ತದೆ, ಪ್ರತಿಯೊಬ್ಬರಿಗೂ ಕೊಡಲ್ಪಟ್ಟಂತ ವರಗಳು ಸರ್ವರ ಪ್ರಯೋಜನಕ್ಕಾಗಿ ಕೊಡಲ್ಪಟ್ಟಿದೆ. ಬರೀ ನಮಗೆ ಮಾತ್ರ ಆ ವರ ನನಗೆ ಮಾತ್ರ ಸೀಮಿತವಲ್ಲ.
ನಮ್ಮ ಸಭೆಗೆ ಮಾತ್ರ ಸೀಮಿತವಲ್ಲ, ನಮ್ಮೊಬ್ಬರಿಗೆ ಮಾತ್ರ ಸೀಮಿತವಲ್ಲ. ನಮಗೆ ಕೊಡಲ್ಪಡಂತ ಆ ವರ ಸರ್ವರ ಪ್ರಯೋಜನಕ್ಕೆ, ಸರ್ವರ ಪ್ರಯೋಜನ ಎಲ್ಲರಿಗೂ ಅದು ಉಪಯೋಗಿಸಲ್ಪಡಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನೋಡಿ, ಎಷ್ಟೆಲ್ಲ ವರಗಳಿದೆ. ಜ್ಞಾನವಾಕ್ಯದ ವರ, ವಿದ್ಯಾವಾಕ್ಯದ ವರ, ನಂಬಿಕೆಯ ವರ, ನಾನಾ ರೋಗಗಳನ್ನು ವಾಸಿ ಮಾಡುವಂತ ವರ, ಮಾತುಗಳನ್ನು ಮಾಡುವಂತ ವರ, ಪ್ರವಾದನ ವರ, ಸತ್ಯ ಅಸತ್ಯಗಳನ್ನು ವಿವೇಚಿಸುವಂತ ವರ, ವಿವಿಧ ವಾಣಿಗಳನ್ನು ಆಡುವಂತ ವರ, ವಾಣಿಗಳ ಅರ್ಥಗಳನ್ನು ಹೇಳುವಂತ ವರ, ಹೀಗೆ ಅನೇಕ ವರಗಳು ದೇವರಾತ್ಮನು ಪ್ರತಿಯೊಬ್ಬರಿಗೂ ಕೊಡಲ್ಪಟ್ಟಿದ್ದಾನೆ. ಆದ್ರೆ ಅದನ್ನ ಸರ್ವರ ಪ್ರಯೋಜನಕ್ಕೆ ನಾವು ಉಪಯೋಗಿಸಬೇಕು. ಅವು ನಮ್ಮಲ್ಲಿ ಬಚ್ಚಿಟ್ಟುಕೊಳ್ಳಬಾರ್ದು, ಇಲ್ಲ ನಮಗಿರೋ ತಾಲಂತುಗಳನ್ನ ನಾವು ಮುಚ್ಚಿಟ್ಟುಕೊಳ್ಳಬಾರ್ದು. ಅದನ್ನು ಸರ್ವರ ಪ್ರಯೋಜನಕ್ಕೆ ಉಪಯೋಗಿಸಬೇಕೆಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಅದೇ ರೀತಿಯಾಗಿ 1 ಪೇತ್ರ 4ನೇ 10ನೇ ವಚನ ಹೇಳ್ತದೆ,
ನೀವೆಲ್ಲರೂ ದೇವರ ವಿವಿಧ ಕೃಪೆಯ ವಿಷಯದಲ್ಲಿ ಒಳ್ಳೆ ಮನೆವಾರ್ತೆವಾಗಿದ್ದು, ಪ್ರತಿಯೊಬ್ಬನು ತಾನು ಹೊಂದಿದ ಕೃಪಾವರವನ್ನು ಎಲ್ಲರ ಸೇವೆಯಲ್ಲಿ ಉಪಯೋಗಿಸಲಿ.
ನೋಡಿ, ನೀವು ಹೊಂದಿದಂತ ಕೃಪವರವನ್ನ ಪ್ರತಿಯೊಬ್ಬರ ಸೇವೆಯಲ್ಲಿ ಅದನ್ನು ಉಪಯೋಗಿಸಿ. ಪ್ರಿಯ ದೇವರ ಮಕ್ಕಳು, ಕೊಡಲ್ಪಟ್ಟಂತ ವರದಾನಗಳ ಬಗ್ಗೆ ನಾವು ಓದಿದ್ದೀವಿ ಅಲ್ವಾ? ಪ್ರತಿಯೊಬ್ಬರಿಗೂ 12 ವರಗಳಿದೆ. ಆ 12 ವರಗಳು ಸಹ ನಮಗೆ ಕೊಡಲ್ಪಟ್ಟಿದೆ. 12 ವರದಲ್ಲಿ ನಿಮಗೆ ಯಾವ್ಯಾವ ವರ ಕೊಡದೆ ಅದು ನಿಮಗೆ ಗೊತ್ತಿದೆ ಅಲ್ವಾ? ಆದ್ರಿಂದ ಆ ವರವನ್ನ ಸರ್ವರ ಪ್ರಯೋಜನಕ್ಕೆ ಉಪಯೋಗಿಸಬೇಕಂತ ಕೊರಿಂಥ ಪತ್ರಿಕೆಯಲ್ಲಿ ಹೇಳ್ತದೆ. ಇಲ್ಲಿ ಸರ್ವರ ಸೇವೆಯಲ್ಲಿಯೂ ಸಹ ಅದನ್ನು ಉಪಯೋಗಿಸಬೇಕೆಂಬುದಾಗಿ ಪೇತ್ರನ ಪತ್ರಿಕೆಯಲ್ಲಿ ಹೇಳ್ತದೆ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ನೀವು ಯಾವಾಗಲೂ ಅದನ್ನು ಅನೇಕರ ಪ್ರಯೋಜನ, ಅನೇಕರ ಸೇವೆಯಲ್ಲಿ ಅದನ್ನು ಪ್ರಯೋಜನಕಾರಿಯಾಗಿ ಉಪಯೋಗಿಸಿಕೊಳ್ಳಿ. ಕೆಲವು ಸರಿ ನಿಮಗೆ ಆಡುವಂತ ತಾಲಂತ ಇರ್ಬೋದು, ಹಾಡು ಬರೆಯುವಂತ ತಾಲಂತ ಇರ್ಬೋದು, ಸುವಾರ್ತೆ ಹೇಳುವಂತ ತಾಲಂತುಗಳಿರ್ಬೋದು. ನಿಮಗೆ ಅನೇಕರನ್ನ ಸಂತೈಸುವಂಥದ್ದು, ಧೈರ್ಯಪಡಿಸುವಂಥದ್ದು, ಅನೇಕರು ಬಿದ್ದು ಹೋದಂಥವ್ರನ್ನ ಎತ್ತಿ ನಿಲ್ಲಿಸುವಂತ, ಅವ್ರಿಗೆ ದೇವರ ವಾಕ್ಯ ಹೇಳಿ ತಿರುಗಿ ಬಲಪಡಿಸುವಂತ ನಿನಗೆ ತಾಲಂತುಗಳಿರ್ಬೋದು. ಅದನ್ನ ನೀವು ಉಪಯೋಗಿಸಿ. ಬರೀ ನಮ್ಮ ಸಭೆಗಳಲ್ಲ, ಅನೇಕರ ಸೇವೆಯಲ್ಲಿ ಸಹ ನೀವು ಉಪಯೋಗಿಸಬೇಕಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಆದ್ರಿಂದ ಮತ್ತಾಯನ ಸುವಾರ್ತೆ 25ನೇ ಅಧ್ಯಾಯ 15ನೇ ವಚನ ಹೇಳ್ತದೆ ಪ್ರಿಯ ದೇವ ಜನರಲ್ಲಿ.
ಅವನು ಒಬ್ಬನಿಗೆ 5 ತಲಾಂತು, ಒಬ್ಬನಿಗೆ 2, ಒಬ್ಬನಿಗೆ 1, ಹೀಗೆ ಅವನವನ ಸಾಮರ್ಥ್ಯದ ಪ್ರಕಾರ ಕೊಟ್ಟು ಬೇರೊಂದು ದೇಶಕ್ಕೆ ಹೋದನು.
ನೋಡಿ, ಇಲ್ಲಿ ಹೇಳ್ತದೆ, ಆ ತಾಲಂತುಗಳ ವಿಚಾರವನ್ನ ನಾವು ಗಮನಿಸುವಾಗ ಒಬ್ಬನಿಗೆ 5, ಇನ್ನೊಬ್ಬನಿಗೆ 2, ಇನ್ನೊಬ್ಬನಿಗೆ 1, ಅಂದ್ರೆ ಅವನ ಸಾಮರ್ಥ್ಯದ ಮೇಲೆ, ಅವರವರ ಸಾಮರ್ಥ್ಯದ ಮೇಲೆ ಈ ಒಂದು ತಾಲಂತುಗಳು ಕೊಡಲ್ಪಡ್ತವೆ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ನಿಮ್ಮ ಸಾಮರ್ಥ್ಯ ಏನಾಗಿದೆ ದೇವ್ರ ಮುಂದೆ, ಆತ ದೇವ್ರಿಗೆ ಗೊತ್ತು, ನಿನಗೆ ಗೊತ್ತು. ಆದ್ರೆ ನಿಮಗೆ 3 ವರ ಇರ್ಬೋದು, 4 ವರ ಇರ್ಬೋದು, 5 ವರ ಇರ್ಬೋದು, 10 ವರನೂ ಇರ್ಬೋದು, 12 ವರನೂ ಇರ್ಬೋದು. ಆದ್ರೆ ನಿನ್ನ ಕೊಡಲ್ಪಡಂತ ವರವನ್ನ ನೀವು ಉಪಯೋಗಿಸಿಕೊಳ್ಳಬೇಕು.
ಇಲ್ಲ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಾವು ನೋಡ್ತೀವಿ ವಾಕ್ಯದಲ್ಲಿ ಮತ್ತಾಯನ ಸುವಾರ್ತೆ 25ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಒಬ್ಬನಿಗೆ 5 ತಾಲಂತ್ ಕೊಡ್ತು, ಅವನ 5 ತಾಲಂತನ್ನು ಸಹ ಅವನ 5ಕ್ಕೆ 5 ಮಾಡಿ 10 ಮಾಡ್ದ. ಇನ್ನೊಬ್ಬನು 2 ಕೊಟ್ಟರು, 2ಕ್ಕೆ 2 ಮಾಡಿ ಅದ್ 4 ಮಾಡ್ಕೊಂಡ. ಇವರಿಬ್ಬರನ್ನ ದೇವ್ರ ಲೆಕ್ಕ ಕೇಳುವಾಗ ಅವ್ರು ಹೇಳಿದ್ರು, ಒಪ್ಪಿಸಿದ್ರು ಲೆಕ್ಕ. ಆಗ ಅವರು ಬಲ ನಂಬಿಗಸ್ತನಾದ ಆಳು, ನೀನು ಸ್ವಲ್ಪದ್ರಲ್ಲಿ ನಂಬಿಗಸ್ತನಾದ ಕಾರಣ ದೊಡ್ಡದ್ರಲ್ಲಿ ಇಡ್ತೀನಿ ಎಂಬುದಾಗಿ. ಆದ್ರೆ ಒಂದು ಕೊಟ್ಟಂತವನು ಏನ್ ಮಾಡ್ದಂತ ಹೇಳಿದ್ರೆ ಅಗದು ಮುಚ್ಚಿಟ್ಟು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಜನರೇ, ಈ ವಾಕ್ಯವನ್ನ ಆಲಿಸುವಂತವರೇ, ಪ್ರಿಯರೇ, ನೀವು ಕ್ರಿಸ್ತನನ್ನ ನಂಬಿದ ಕಾರಣವಾಗಿ, ಯೇಸುವನ್ನ ಅರಿತ ಕಾರಣವಾಗಿ, ಆತ್ಮನ ಅಭಿಷೇಕ ಒಂದು ಕಾರಣವಾಗಿ ನಿಮಗೆ ಎಲ್ಲ ತರವಾದ ವರಗಳು ಕೊಡಲ್ಪಟ್ಟಿದೆ. ಆದ್ರೆ ಆ ವರಗಳನ್ನ ನೀವು ಯಾವುದೇ ಕಾರಣಕ್ಕೂ ಅದು ಬಚ್ಚಿಡಬೇಡ್ರಿ, ಅದನ್ನು ಉಪಯೋಗಿಸದೆ ಇರಬೇಡ್ರಿ, ಅದನ್ನು ಉಪಯೋಗಿಸಿರಿ. ಯಾಕಂದ್ರೆ ಈ ರೋಮ ಪತ್ರಿಕೆಯಲ್ಲಿ ನಾವು ಬರುವಾಗಲೂ ಸಹ 12ನೇ ಅಧ್ಯಾಯದಲ್ಲಿ 6ನೇ ವಚನದಿಂದ ಈ 8ನೇ ವಚನ ತನಕ ಓದುವಾಗ ಇಲ್ಲಿ ಕೆಲವೊಂದು ವರಗಳ ಕುರಿತಾಗಿ ನಾವು ನೋಡ್ತೀವಿ. ದೇವರು ನಮಗೆ ಕೃಪೆ ಮಾಡಿದ ಪ್ರಕಾರ ನಾವು ಬೇರೆ ಬೇರೆ ವರವನ್ನು ಹೊಂದಿದ್ದೇವೆ. ನೋಡಿ, ದೇವರು ಒಂದೇ ಎಲ್ಲರಿಗೂ ಒಂದೇ ತರ ವರ ಕೊಡಕ್ಕಾಗಲ್ಲ, ಬೇರೆ ಬೇರೆ ವರ ಕೊಟ್ಟಿದ್ದಾರೆ. ಹೊಂದಿದ್ದೇವೆ. ಹೊಂದಿದ ವರವು ಪ್ರವಾದನ ರೂಪವಾಗಿದ್ದರೆ ನಮ್ಮ ವಿಶ್ವಾಸಕ್ಕೆ ತಕ್ಕ ಹಾಗೆ ಪ್ರವಾದನೆ ಹೇಳೋಣ. ಅದು ಸಭಾ ಸೇವೆಯ ರೂಪವಾಗಿದ್ದರೆ ಸಭಾ ಸೇವೆಯನ್ನು ಮಾಡುತ್ತಾ ಇರೋಣ. ಬೋಧಿಸುವವನು ಬೋಧಿಸುವುದರಲ್ಲಿಯೂ ಬುದ್ಧಿ ಹೇಳುವವನು ಬುದ್ಧಿ ಹೇಳುವುದರಲ್ಲಿಯೂ ನಿರತನಾಗಿರಲಿ. ದಾನ ಕೊಡುವವನು ಯಥಾರ್ಥ ಮನಸ್ಸಿನಿಂದ ಕೊಡಲಿ. ಹಿರಿತನ ನಡೆಸುವವನು ಆಸಕ್ತಿಯಿಂದ ನಡೆಸಲಿ. ಕಷ್ಟದಲ್ಲಿರುವವರಿಗೆ ಉಪಕಾರ ಮಾಡುವವನು ಸಂತೋಷವಾಗಿ ಮಾಡಲಿ ಎಂಬುದಾಗಿ. ನೋಡಿ, ಇವೆಲ್ಲ ದೇವರಿಂದ ಸಿಗುವಂತ ಒಂದು ವರಗಳು. ಎಲ್ಲರೂ ಮಾಡಕ್ಕಾಗೋದಿಲ್ಲ, ಎಲ್ಲರೂ ಕೊಡಕ್ಕಾಗೋದಿಲ್ಲ. ಆದ್ರಿಂದ ಪ್ರಿಯ ದೇವಜನರೇ, ನಿಮಗೆ ಕೊಡಲ್ಪಟ್ಟಂತ ವರ ಯಾವುದಂತ ಗುರುತಿಸಿಕೊಂಡು, ಈ ವಾಕ್ಯವನ್ನು ಕೇಳಿದ ಮೇಲೆ ನೀವು ಗುರುತಿಸಿಕೊಂಡು ಆ ವರವನ್ನು ಇನ್ನೂ ಅಭಿವೃದ್ಧಿಪಡಿಸಿಕೊಳ್ಳಿ, ಇನ್ನೂ ಅದನ್ನ ಉಪಯೋಗಿಸಿ. ಸರ್ವರ ಪ್ರಯೋಜನಕ್ಕಾಗಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ, ಎಲ್ಲರ ಸೇವೆಯಲ್ಲಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನಿಮಗೆ ಎಷ್ಟು ಮಟ್ಟಿಗೆ ಆ ವರವನ್ನ ದೇವರ ಮಹಿಮೆಗಾಗಿ, ಸರ್ವರ ಪ್ರಯೋಜನಕ್ಕಾಗಿ, ಸಭೆಯ ಅಭಿವೃದ್ಧಿಗಾಗಿ ನೀವು ಮಾಡ್ಬೇಕೆಂದು ಬಯಸ್ತಿರೋ ಅಷ್ಟು ಮಟ್ಟಕ್ಕೂ ಅದನ್ನು ಉಪಯೋಗಿಸಿಕೊಳ್ಳಿ. ನಿಮಗಿರುವಂತ ತಾಲಂತುಗಳನ್ನ ನೀವು ಮುಚ್ಚಿಡಬೇಡ್ರಿ, ನಿಮಗಿರುವಂತ ತಾಲಂತುಗಳನ್ನ ಅದನ್ನು ಉಪಯೋಗಿಸಿಕೊಳ್ಳ್ರಿ. ದೇವರು ಅದನ್ನು ಕೊಟ್ಟಿರುವಂತದ್ದು ಯಾಕಂತ ಹೇಳಿದ್ರೆ ಅಲಕ್ಷ್ಯ ಮಾಡಕ್ಕಾಗಲ್ಲ, ಉದಾಸೀನ ಮಾಡಕ್ಕಾಗಲ್ಲ, ಸುಮ್ಮನೆ ಹೊಂದಿದಂತ ವರವನ್ನ ಮುಚ್ಚಿಡೋದಕ್ಕಲ್ಲ. ಪ್ರಿಯ ದೇವರ ಮಕ್ಕಳೇ, ನೀನು ಕೊಡಲ್ಪಡಂತ, ನಿಮಗೆ ಕೊಡಲ್ಪಡಂತ ವರಗಳ ಕುರಿತಾಗಿ ದೇವರ ಲೆಕ್ಕ ಕೇಳ್ತೇನೆ ಅಂತ ನೀವು ಯಾವತ್ತೂ ಮರಿಬೇಡ್ರಿ. ಆದ್ರಿಂದ ಇವತ್ತು ನಾವು ಈ ವಾಕ್ಯವನ್ನು ಕೇಳಿದಾಗ ನಿಮ್ಮನ್ನೇ ನೀವು ಪರಿಶೋಧಿಸಿಕೊಳ್ಳಿ. ನನಗೆ ಕೊಡಲ್ಪಡಂತ ವರದಾನ ಯಾವುದು, ನಮಗೆ ಕೊಡಲ್ಪಡಂತ ತಾಲಂತು ಯಾವುದು, ನಮ್ಮಲ್ಲಿ ಯಾವುದು ಇದೆ ಎಂಬುದಾಗಿ ನೀವು ಗುರುತಿಸಿಕೊಂಡು ಇವತ್ತಿನಿಂದ ಪ್ರಾರ್ಥನೆ ಮಾಡಿ. ಅಪ್ಪ, ಈ ವರ ನಿನ್ನ ಸೇವೆಗಾಗಿ ಉಪಯೋಗಿಸಲ್ಪಡಬೇಕು, ನಿನ್ನ ರಾಜ್ಯದ ಮಹಿಮೆಗೋಸ್ಕರ ಉಪಯೋಗಿಸಲ್ಪಡಬೇಕು. ನಾನು ಮುಚ್ಚಿಟ್ಟುಕೊಂಡು ನಾನು ಅದನ್ನ ಯಾವುದೇ ರೀತಿಯಲ್ಲಿ ಉಪಯೋಗಿಸದೆ ನಾನು ಸುಮ್ಮನೆ ಇರಬಾರದು ಎಂಬುದಾಗಿ ನಾವು ತೀರ್ಮಾನ ಮಾಡ್ಕೊಳ್ಳೋಣ. ಆದ್ರಿಂದ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣವಾ?
ಪರಲೋಕದ ತಂದೆಯೇ, ಇವತ್ತು ಈ ವಾಕ್ಯವನ್ನ ವೀಕ್ಷಿಸಿದಂತ ಎಲ್ಲ ದೇವಜನರಿಗೆ ಕರ್ತನ ಸ್ವಾಮಿನ ಪ್ರಾರ್ಥನೆ ಮಾಡ್ತೇನೆ. ಅನೇಕರಿಗೂ ಸಹ ಪ್ರತಿಯೊಬ್ಬರಿಗೂ ನೀವು ಕರ್ತನ ತಾಲಂತು ವರದಾನಗಳು ಕೊಟ್ಟಿದ್ದೀರಿ. ಅದನ್ನು ಯಾವುದೇ ರೀತಿಯಲ್ಲಿ ಪೌಲನ ಹೇಳೋ ಪ್ರಕಾರ ಅಲಸ್ಯ ಮಾಡದೆ ಅದನ್ನ ಕರ್ತನ ಸ್ವಾಮಿ ಉಪಯೋಗಿಸಲ್ಪಡುವಂತೆ ಕೃಪೆ ಮಾಡು. ಸರ್ವರ ಸೇವೆಯಲ್ಲಿ ಸರ್ವರ ಒಂದು ಕರ್ತನ ಪ್ರಯೋಜನಾರ್ಥಕವಾಗಿ ಅವರು ಈ ಒಂದು ತಾಲಂತುಗಳನ್ನು ಉಪಯೋಗಿಸಿಕೊಂಡು ನಿನ್ನ ನಾಮವನ್ನು ಮಹಿಮೆಪಡಿಸುವಂತೆ, ನಿನ್ನ ರಾಜ್ಯವನ್ನು ಸ್ಥಾಪಿಸುವಂತೆ, ಅನೇಕರ ಕರ್ತನ ಕಡೆ ನಡೆಸುವಂತೆ ನಿನ್ನ ಒಂದು ಮಹಿಮೆಯನ್ನ ಪಡಿಸುವಾಗ ಕೃಪೆ ಮಾಡಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಇದಕ್ಕೆ ತಡೆಯಾಗಿರುವಂತಹ ಅಲಸ್ಯತನಗಳು, ಉದಾಸೀನತೆಗಳು, ಬೇಗ ಬಿಟ್ಟಿತನಗಳು, ಮೈಗಳತನಗಳು ಯೇಸು ನಮ್ಮನ್ನು ಬಿಟ್ಟೋಗಲಿ. ನಿನ್ನ ಕೃಪೆ ಅವರ ಮೇಲೆ ಇರಲಿ ಎಂಬುದಾಗಿ ಯೇಸು ಪವಿತ್ರಾತ್ಮ ಅವರನ್ನು ನಡೆಸಿ ಉಪಯೋಗಿಸಿ ಎಂಬುದಾಗಿ ಹೇಳಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. God bless you.